Vishwa Bharathi ಚಾನೆಲ್ನ ನೋಡ್ತಾ ಇರೋ ಪ್ರತಿಯೊಬ್ಬ ಸಬ್ಸ್ಕ್ರೈಬರ್ಸ್ಗೆ, ವೀಕ್ಷಕರಿಗೆ ನಮಸ್ಕಾರ. ಎರಡ್ ಸಾವಿರದ ಇಪ್ಪತ್ತೈದರ ಕೃಷಿ ಮೇಳ ಅತ್ಯಂತ ಯಶಸ್ವಿಯಾಗಿ ನಡೆದಿದೆ. ಸುಮಾರು ನಾಲ್ಕು ದಿನ ನಡೆದಂತಹ ಕೃಷಿ ಮೇಳವನ್ನ ಐವತ್ನಾಲ್ಕು ಲಕ್ಷಕ್ಕೂ ಹೆಚ್ಚು ಜನ ವೀಕ್ಷಿಸಿದ್ದಾರೆ. ಕೃಷಿ ಕ್ಷೇತ್ರ ಬಡತನದಿಂದ ಕೂಡಿದೆ, ಕೃಷಿಕರು ಬಡವರು ಅನ್ನೋದನ್ನ ಈ ಕೃಷಿ ಮೇಳ ಸುಳ್ಳಾಗಿಸಿದೆ. ಸುಮಾರು ಐದು ಕೋಟಿ ವ್ಯವಹಾರ ನಡೆದಿದೆ ಅಂತೇಳಿ ಮಾಹಿತಿ ಲಭ್ಯ. ಕೃಷಿ ಮತ್ತು ತೋಟಗಾರಿಕಾ ಕ್ಷೇತ್ರದಲ್ಲಿ ಸಾಧನೆ ಮಾಡಿರ್ತಕ್ಕಂತಹ ರಾಜ್ಯದ ಮೂಲೆ ಮೂಲೆಗಳ ರೈತರನ್ನ ಕರೆದು ಸನ್ಮಾನಿಸಲಾಗಿದೆ. ಒಂದ್ ಕಡೆ ಮಳೆರಾಯನ್ ಕಾಟ ಇಲ್ಲ, ಮತ್ತೊಂದ್ ಕಡೆ ಬಿಸಿಲಿಲ್ಲದ ಹವಾನಿಯಂತ್ರಿತ ವಾತಾವರಣದಲ್ಲಿ ಲಕ್ಷ ಲಕ್ಷ ಜನ ಕೃಷಿ ಮೇಳವನ್ನ ವೀಕ್ಷಿಸಿದ್ದಾರೆ ಅನ್ನೋದೇ ಖುಷಿ ವಿಷಯ. ಬನ್ನಿ, ಈ ಎಲ್ಲಾ ವಿಚಾರಗಳ ಬಗ್ಗೆ ಒಂದು ಸುದ್ದಿ ಇದೆ, ನೋಡೋಣ.
ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಜಿ ಕೆ ವಿ ಕೆ ಕೃಷಿ ಮೇಳ ಭಾಳ ಯಶಸ್ವಿಯಾಗಿ ವಿಶ್ವವಿದ್ಯಾಲಯದವರು ಆಯೋಜನೆ ಮಾಡಿದ್ದಾರೆ. ಲಕ್ಷಾಂತರ ಸಂಖ್ಯೆಯಲ್ಲಿ ಸಾರ್ವಜನಿಕರು, ರೈತರು ಬಂದು ಭಾಗವಹಿಸಿ ಒಂದು ದೊಡ್ಡ ಜಾತ್ರೆಯ ರೀತಿಯಲ್ಲಿ ಕೃಷಿ ಮೇಳ ನೆರವೇರಿದೆ. ಇದನ್ನು ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿದಂಥ ವಿಶ್ವವಿದ್ಯಾಲಯದ ತಂಡದವರಿಗೆ ಮತ್ತು ಮಾನ್ಯ ಕೃಷಿ ಸಚಿವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ ನಾಡಿನ ಪರವಾಗಿ. ಕೃಷಿ ಮೇಳ ಒಂದು ರೀತಿ ಬೆಂಗಳೂರಿನಲ್ಲಿ ದೊಡ್ಡ ಜಾತ್ರೆಯ ರೀತಿಯಲ್ಲಿ ನಡೆಯುವಂಥದ್ದನ್ನು ಇತ್ತೀಚಿನ ವರ್ಷಗಳಲ್ಲಿ ನಾವು ನೋಡ್ತಾ ಇದ್ದೇವೆ. ಜನನೂ ಕೂಡ ಒಂದು ರೀತಿ ಜಾತ್ರೆಗೆ ಬಂದ ಹಾಗೆ ಬಂದು ಭಾಗವಹಿಸುವಂಥದ್ದನ್ನು ಕೂಡ ನಾವು ನೋಡ್ತಾ ಇದ್ದೇವೆ. ಹೀಗಿರುವಾಗ ಇಂಥ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಆಯೋಜನೆ ಮಾಡಬೇಕಾದ್ರೆ ಸಾಕಷ್ಟು ಅದರಲ್ಲಿ ಪರಿಶ್ರಮ ಅಡಗಿರ್ತದೆ. ಅಂತಹ ಪರಿಶ್ರಮ ಜವಾಬ್ದಾರಿಯಿಂದ ವಿಶ್ವವಿದ್ಯಾಲಯದವರು ಇದನ್ನು ಆಯೋಜನೆ ಮಾಡಿದ್ದಾರೆ. ಇಂದು ಕೊನೆಯ ದಿನ, ಇದು ಒಂದು ರೀತಿ ಸಮಾರೋಪ ಸಮಾರಂಭವೂ ಹೌದು, ಹಾಗೂ ಶ್ರೇಷ್ಠ ಕೃಷಿ ಪ್ರಶಸ್ತಿಯನ್ನು ಕೊಡ್ತಕ್ಕಂತಹ ಸಮಾರಂಭವೂ ಕೂಡ ಹೌದು. ಆ ಮಾದರಿ ಕೃಷಿಕರನ್ನು ಗುರುತಿಸಿ ಅವರಿಗೆ ಪ್ರಶಸ್ತಿ ಕೊಡೋದರ ಮುಖಾಂತರ ಬೇರೆ ರೈತರಿಗೂ ಕೂಡ ಸ್ಫೂರ್ತಿಯನ್ನು ಮೂಡಿಸ್ತಕ್ಕಂತಹ ಒಂದು ಪ್ರಯತ್ನ ಕೃಷಿ ಮೇಳದ ಒಂದು ಅವಿಭಾಜ್ಯ ಅಂಗ, ಮೊದಲಿನಿಂದಲೂ ನಡೆದು ಬಂದಿರುವಂತಹ ಒಂದು ವಾಡಿಕೆ. ಅಂಥ ರೈತರನ್ನು ಇವತ್ತು ವೇದಿಕೆ ಮೇಲೆ ಕರೆದು ಸನ್ಮಾನಿಸಿ ಬೇರೆ ರೈತರಿಗೆ ಸ್ಫೂರ್ತಿಯಾಗತಕ್ಕಂತಹ ಈ ಕೆಲಸನೂ ಕೂಡ ಒಂದು ಉತ್ತಮವಾದಂಥ ಕೆಲಸ.
ಕಳೆದ ನಾಲ್ಕು ದಿವಸ ಬಹುಶಃ ಇತಿಹಾಸ ಇಲ್ಲಿವರೆಗೆ ಹದಿನೈದರಿಂದ ಇಪ್ಪತ್ತು ಇಪ್ಪತ್ತೈದು ಲಕ್ಷ ರೈತರು ಮತ್ತು ಸಾರ್ವಜನಿಕರು ಈ ಒಂದು ವಿಶ್ವವಿದ್ಯಾನಿಲಯ ಕೃಷಿ ಮೇಳಕ್ಕೆ ಬರ್ತಿದ್ದದನ್ನು ನಾವು ಕೇಳಿದ್ದು. ಇವತ್ತು ನನ್ನ ಅಂದಾಜು ಎಕ್ಸಾಕ್ಟಾಗಿ ಹೇಳೋಕ್ಕಾಗದೇ ಇದ್ದರೂ ಅಂದಾಜು ನೋಡಿದಾಗ ಮೊನ್ನೆ ಮೊದಲನೇ ದಿವಸ ಏಳು, ಎರಡನೇ ದಿವಸ ಒಂಬತ್ತು, ಮೂರನೇ ದಿವಸ ಹದಿನಾರು ಲಕ್ಷ, ಇವತ್ತು ಇಪ್ಪತ್ತಕ್ಕೂ ಜಾಸ್ತಿ ಹೋಗುತ್ತೆ. ನಾನು ನೋಡ್ದು ಅಲ್ಲಿಂದ ಬರ್ತಾ ಹೇಗೆ ಅಂತ ಎದುರುಗಡೆ ನೀವು ನೋಡ್ತಾ ಇದ್ದೀರ. ಬಟ್ ಇದರ ಅರ್ಥ ಏನಪ್ಪ ಅಂದರೆ, ಜನರಿಗೆ ಕೃಷಿ ಮೇಳದ ಉಪಯೋಗ ಆಗ್ತಾ ಇದೆ ಅಂತ ನಾವೆಲ್ಲರೂ ಅನ್ಕೋಬಹುದು ಅಂತ ಅಂದ್ಕೊಂಡಿದ್ದೀವಿ. ಸರ್ಕಾರದ ಕಾರ್ಯಕ್ರಮಗಳಿರ್ಬೋದು, ವಿಶ್ವವಿದ್ಯಾನಿಲಯದ ಸಂಶೋಧನೆ ಇರ್ಬೋದು, ಹೊಸ ಹೊಸ ತಳಿಗಳಿರ್ಬೋದು ಅಥವಾ ತಾಂತ್ರಿಕತೆ ಇರ್ಬೋದು, ಇವೆಲ್ಲವನ್ನೂ ಸಹ ಸಮಗ್ರ ಸಮೃದ್ಧಿ ಕೃಷಿಯನ್ನು ನೋಡಿ ನಾವು ಅಳವಡಿಸ್ಬೋದು ಅನ್ನೋದು ದಿನೇ ದಿನೇ ಜನರಿಗೆ ಸ್ವಂತ ಅಭಿಪ್ರಾಯ ಆಗ್ತಾ ಇದೆ. ಯೂನಿವರ್ಸಿಟಿಯ ವೈಸ್ ಚಾನ್ಸಲರು ಮತ್ತು ಆಡಳಿತ ಮಂಡಳಿ ಮತ್ತು ಎಲ್ಲ ಟೀಮಿಗೆ ಇಷ್ಟೊಂದು ದೊಡ್ಡ ಒಂದು ಕೃಷಿ ಮೇಳವನ್ನು ಮಾಡಿ, ಕೃಷಿ ಮೇಳದಲ್ಲಿ ಏಳ್ನೂರೈವತ್ತಕ್ಕೂ ಹೆಚ್ಚು ಸ್ಟಾಲ್ಗಳನ್ನ ಸೊ ಹಾಕಿ ಅದರಿಂದ ಲಕ್ಷಾಂತರ ಜನಕ್ಕೆ ಹೊಸ ಹೊಸ ತಾಂತ್ರಿಕತೆಯನ್ನು ಪರಿಚಯಿಸ್ತಕ್ಕಂಥ ಕೆಲಸವನ್ನು ಏನು ಮಾಡಿದ್ದೀರಾ, ನಿಮ್ಮೆಲ್ರಿಗೂ ಮತ್ತೊಮ್ಮೆ ಅಭಿನಂದಿಸಿ, ಪ್ರತಿ ವರ್ಷ ವರ್ಷ ಇದೇ ರೀತಿ ಭಾಳ ದೊಡ್ಡ ಪ್ರಮಾಣದಲ್ಲಿ ಆಗಬೇಕು. ಕೃಷಿ ಇಡೀ ಒಂದು ಆಂದೋಲನ ಆಗಬೇಕು. ಕೃಷಿ ಬರೀ ಕೃಷಿಯಾಗಿ ಉಳಿಬಾರ್ದು, ಆದಾಯಕ್ಕೆ ಆದಾಯ ರೂಪದಲ್ಲಿ ಕೃಷಿ ಪರಿವರ್ತನೆ ಆಗಬೇಕು ಮತ್ತು ಒಂದು ಉದ್ಯಮಿ ಕೃಷಿ ಆಗಬೇಕು. ಸೊ ಹಾಗಾಗಿ ಕೃಷಿಯಿಂದ ನಾವೇನಿವತ್ತು ಅನುಭವಿಸ್ತಾ ಇರ್ತಕ್ಕಂಥ ಕೆಲವು ನೋವುಗಳಿದೆ, ಅವೆಲ್ಲವನ್ನು ಸಹ ಪರಿಹರಿಸ್ತಕ್ಕಂಥ ರೀತಿಯಲ್ಲಿ ಆಗಬೇಕು.
ನೀವಿನ್ನು at Vishwa Bharathi twenty four ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.